ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Nayana Siddesh. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಮಗೆ ವ್ಯೂಸ್ ಬರ್ತಿಲ್ಲ, ತುಂಬ ಬೇಜಾರಾಗ್ತಿದೆ. ದಯವಿಟ್ಟು ನಮ್ಮ ವೀಡಿಯೋಸ್ನ ನೋಡಿ. ಇವತ್ತು ನಾವು ಪಾವಗಡಕ್ಕೆ ಹೋಗಿ ಶನಿಮಾತ್ಮ ದೇವಸ್ಥಾನ ದರ್ಶನ ಮಾಡ್ಕೊಂಬರೋಣ ಅಂತೇಳಿ ಹೊರಟಿದ್ದೀವಿ. ಇಲ್ಲಿ ಪೆಟ್ರೋಲ್ ಬಂಕ್ ಹತ್ರ ಬಂದಿದ್ವಿ, ಪೆಟ್ರೋಲ್ ಹಾಕ್ಸೋಣ ಅಂತೇಳಿ ಯರ್ಬಳ್ಳಿಯಲ್ಲಿ ಇಲ್ಲಿ ಪೆಟ್ರೋಲ್ ಹಾಕಿಸಿದ್ವಿ. ಇಲ್ಲಿ ನಾವು ಬೈಕಲ್ಲಿ ಹೋಗ್ತಾಯಿದ್ದೀವಿ. ಬಸ್ಸಲ್ಲಿ ಅಂದರೆ ವಾಮಿಟು ವಾಮಿಟ್ ಆಗುತ್ತೆ ನನಗೆ, ಹೋಗೋಕ್ಕಾಗಲ್ಲ. ಅದಕ್ಕೋಸ್ಕರ ಬೈಕಲ್ಲಿ ಇಲ್ಲಿ ಅಡ್ಡ ಅಡ್ಡ ರೂಟಲ್ಲಿ ಹೋದರೆ ಹತ್ರ ಆಗುತ್ತೆ ಅಂತೇಳಿ ಹಂಗೆ ನಮ್ಮ ಮಗಳನ್ನೂ ಕರ್ಕೊಂಡು ಹೋಗ್ಬಿಡೋಣ ಅಂತೇಳಿ ಹೋಗ್ತಾಯಿದ್ದೀವಿ. ನಮ್ಮ ದೊಡ್ಡ ಮಗಳು ಅಲ್ಲಿ ಕಂಡೇನಹಳ್ಳಿಯಲ್ಲಿದ್ದಾಳೆ, ಅವಳನ್ನು ಜೊತೆ ಕರ್ಕೊಂಡು ಹೋಗೋಣ ಅಂತೇಳಿ ಪೆಟ್ರೋಲ್ ಹಾಕ್ಸ್ಬಿಟ್ಟು ಇವಾಗ ಹೊರಡ್ತಾ ಇದ್ದೀವಿ. ಇಲ್ಲಿ ಬೈಕಲ್ಲಿ ಇಲ್ಲಿ ಇವಾಗ ಯರ್ಬಳ್ಳಿಯಿಂದ ಡೈರೆಕ್ಟ್ ಧರ್ಮಪುರ ಹೋಗ್ತೀವಿ. ಧರ್ಮಪುರದಿಂದ ಹಂಗೆ ನಮ್ಮ ಮಗಳನ್ನ ಕಂಡೇನಹಳ್ಳಿ ಕ ಕಂಡೇನಹಳ್ಳಿಗೆ ಹೋಗಿ ಅಲ್ಲಿಂದ ಕರ್ಕೊಂಡು ಡೈರೆಕ್ಟ್ ಪಾವಗಡಕ್ಕೆ ಹೋಗ್ತೀವಿ. ಅಲ್ಲಿ ಕಂಡೇನಹಳ್ಳಿಯಿಂದ ಹತ್ತಿರ ಆಗುತ್ತೆ, ಒಂದು ನಲ್ವತ್ತು ಕಿಲೋಮೀಟ್ರ್ ಏನೋ ಆಗುತ್ತೆ. ಅದಕ್ಕೆ ಹಂಗೇನೆ ಹೋಗ್ಬಿಡೋಣ ಅಂತೇಳಿ ಹೋಗ್ತಾಯಿದ್ದೀವಿ. ಇಲ್ಲಿ ಹೈವೇ ರೋಡಿಗೆ ಬಂದು ಇದು ಹಿರಿಯೂರು ಟು ಚಳ್ಳಕೆರೆ ಬಳ್ಳಾರಿಗೆ ಹೋಗೋ ರೋಡು. ಇಲ್ಲಿಂದ ಇಲ್ಲಿ ಅಡ್ಡ ದಾರಿ ಐತೆ, ಹಾಗೆ ಹೋಗೋಣ ಅಂತೇಳಿ ಹೋಗ್ತಾಯಿದ್ದೀವಿ. ತುಂಬ ದಿನ ಆಗಿದ್ರೆ ಮದುವೆ ಆಗಿದ್ದಕ್ಕಿಂತಲೂ ಹೋಗೇ ಇಲ್ಲ, ನಾಲ್ಕು ವರ್ಷದ ಮೇಲಾಯಿತು. ಹಾಗಾಗಿ ಅದಕ್ಕೆ ಹೋಗೋಣ ಅಂತ ಇವಾಗ ಧರ್ಮಪುರ ಎಂಟ್ರಿ ಆಗ್ತಾಯಿದ್ದೀವಿ. ಹೋಗ್ಬಿಟ್ಟು ದರ್ಶನ ಮಾಡೋಣ ಅಂತೇಳಿ ನಾವು ಸ್ವಲ್ಪ ಶಾಸ್ತ್ರ ಕೇಳಿದ್ವಿ. ಅಲ್ಲಿ ಶನಿಮಾತ್ಮ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಬರ್ಬೇಕು ಅಂತ ಹೇಳಿದರು. ಸೊ ಹಂಗಾಗಿ ಹೋಗ್ತಾಯಿದ್ದೀವಿ. ದಯವಿಟ್ಟು ಎಲ್ಲರೂ ವೀಡಿಯೋಸ್ನ ನೋಡಿ ಫ್ರೆಂಡ್ಸ್, ನಮಗೂ ವೀಡಿಯೋ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ ತುಂಬ ತುಂಬ. ಎಷ್ಟು ವೀಡಿಯೋಸ್ ಹಾಕಿದ್ರೂ ವ್ಯೂಸ್ ಬರ್ತಾಯಿಲ್ಲ. ಇವಾಗ ನಾವು ಧರ್ಮಪುರದಲ್ಲಿ ಹೋಗ್ತಾಯಿದ್ವಿ ಟೌನ್ ಒಳಗೆ. ಇಲ್ಲಿಂದ ಕಂಡೇನಹಳ್ಳಿ ಒಂದು ಐದಾರು ಕಿಲೋಮೀಟ್ರ್ ಆಗುತ್ತೆ, ನನಗೆ ಅಷ್ಟು ಗೊತ್ತಿಲ್ಲ. ಅದಕ್ಕೆ ಇವಾಗ ಧರ್ಮಪುರದಿಂದ ಹೋಗ್ತಾ ಇದ್ದೀವಿ. ಪಾವಗಡಕ್ಕೆ ಹೋಗಿ ದರ್ಶನ ಮಾಡ್ಕೊಂಬರ್ಬೇಕು ಅಂತೇಳಿ ಶಾಸ್ತ್ರದಲ್ಲಿ ಹೇಳಿದರು. ಸೊ ಹೋಗಿ ಹಾಗೆ ದರ್ಶನ ಮಾಡ್ದಂಗೂ ಆಗುತ್ತೆ, ನಮಗೂ ಸ್ವಲ್ಪ ಪಾವಗಡ ನೋಡ್ದಂಗೆ ಆಗುತ್ತೆ ಅಂತೇಳಿ ಹೋಗ್ತಾಯಿದ್ದೀವಿ. ನೋಡಿ, ಇದು ಧರ್ಮಪುರ. ಧರ್ಮಪುರದಲ್ಲಿ ಇದು ಟೌನ್ ಒಳಗೆ ಹೋಗ್ತಾ ಇದ್ದೀವಿ ನೋಡಿ. ಧರ್ಮ ಯಾರೆಲ್ಲ ಧರ್ಮಪುರದವರು ವೀಡಿಯೋ ನೋಡ್ತಿದ್ದೀರೋ ದಯವಿಟ್ಟು ಲೈಕ್ ಮಾಡಿ. ಈ ಇವಾಗ ಧರ್ಮಪುರ ಬಿಟ್ಟು ಟೌನ್ ಬಿಟ್ಟು ಹೋಗ್ತಾ ಇದ್ದೀವಿ ರೋಡಲ್ಲಿ. ಇದು ಡೈರೆಕ್ಟು ಪಾವಗಡಕ್ಕೆ ಹೋಗುತ್ತೆ ರೋಡು, ಹೈವೇ ರೋಡು. ನಾವು ಈ ರೋಡಲ್ಲಿ ಹೋಗ್ತಾ ಇಲ್ಲ. ಇಲ್ಲಿ ಪಕ್ಕದಲ್ಲಿ ಒಂದು ಇಲ್ಲಿ ಅಡ್ಡ ರೂಟ್ ಬರುತ್ತೆ, ಅಲ್ಲಿ ಕಟ್ಟಾಗ್ತೀವಿ ನಾವು. ಈ ರೋಡಲ್ಲಿ ಹೋದ್ರೂ ಹತ್ತಿರ ಆಗುತ್ತೆ, ಅಲ್ಲೂ ಹತ್ತಿರ ಆಗುತ್ತೆ. ಅಲ್ಲಿ ಅಂದರೆ ಮಣ್ಣಿನ ರೋಡು, ಈ ರೀತಿ ರೋಡು ಇಲ್ಲ, ಅಲ್ಲಿ ಸ್ವಲ್ಪ ದೂರ ಮಣ್ಣಿನ ರೋಡಲ್ಲಿ ಹೋಗಬೇಕು ನಾವು. ಅದಕ್ಕೆ ಈ ರೂಟ್ ಬಿಟ್ಟು ಇಲ್ಲಿ ಇವಾಗ ಒಂದು ರೋಡು ನಾನು ತೋರಿಸ್ತೀನಿ ನಿಮಗೆ.
ಇದು ಸ್ಟ್ರೈಟಲ್ಲಿ ಹೋದರೆ ಸೀದಾ ಪಾವಗಡಕ್ಕೆ ಹೋಗುತ್ತೆ. ನಾವು ಈ ಕಡೆ ಹೋಗ್ತಿದ್ದೀವಿ, ಯಾಕಂದರೆ ಅದೇ ಮಗಳನ್ನ ಕರ್ಕೊಂಡು ಹೋಗ್ಬೇಕಲ್ಲ ಕಂಡೇನಹಳ್ಳಿಗೆ, ಅದಕ್ಕೆ ಹೋಗ್ತಾ ಇದ್ದೀವಿ ಈ ರೂಟಲ್ಲಿ. ಇವಾಗ ನಮ್ಮ ಮಗ್ಳಿಗೆ ಗೊತ್ತಿಲ್ಲ ನಾವು ಹೋಗ್ತಾ ಇರೋದು. ನೋಡಿರಿ ಇಲ್ಲಿ ಅವರ ಅಪ್ಪನ ನೋಡಿದ ತಕ್ಷಣ ಎಷ್ಟು ನಮ್ಮ ಅವರಪ್ಪ ಅಂದರೆ ತುಂಬ ಇಷ್ಟ ಅವಳಿಗೆ. ನನಗಿಂತ ಜಾಸ್ತಿ ಅವ್ರ ಅಪ್ಪನ ಜೊತೆಲೇ ಇರೋದು ಅವಳು. ಇಲ್ಲಿಗೆ ಬಂದು ಇವಳು ನೋಡೋಣ ಅಂತ. ಇನ್ನು ಅವಳು ರೆಡಿಯಾಗಿರಲಿಲ್ಲ, ಅವಳಿಗೆ ಇವಾಗ ಸ್ನಾನ ಮಾಡಿಸ್ಬಿಟ್ಟು ಕರ್ಕೊಂಡು ಹೋಗ್ಬೇಕು. ಇಲ್ಲಿ ನಮ್ಮ ನಾದಿನಿ ನೆಲ ತೊಳಿತಾಯಿದ್ರು. ನಾವು ಹೋಗಿದ್ದು ನೋಡಿ ಹಾಗೆ ನಿಲ್ಲಿಸ್ಬಿಟ್ಟು ನೀರು ತಗೊಂಬಂದಿದ್ದಾರೆ ಕೊಡೋಕ್ಕೆ. ಅವಳು ನೋಡಿರಿ ಡ್ಯಾನ್ಸ್ ಮಾಡ್ತಿದ್ದಾಳೆ ನಮ್ಮಪ್ಪ ಬಂತು ಅಂತ. ತುಂಬ ಖುಷಿ ಆದ್ಲು ನಾವು ಹೋದ್ಮೇಲೆ. ಇಲ್ಲಿಂದ ಮುಗೀತು. ಇವಾಗ ಅವಳನ್ನ ಕರ್ಕೊಂಡು ಕಂಡೇನಹಳ್ಳಿ, ಇದು ಕಂಡೇನಹಳ್ಳಿ ಕೆರೆ, ಇದು ಕಂಡೇನಹಳ್ಳಿ ಬಿಟ್ಟು ಇವಾಗ ಹೋಗ್ತಾಯಿದ್ದೀವಿ. ನಾನು ಹೇಳಿದ್ನಲ್ಲ, ಈ ರೋಡಲ್ಲಿ ಹೋದರೆ ಹತ್ರ ಆಗುತ್ತೆ. ಇಲ್ಲಿ ಸ್ವಲ್ಪ ಮಣ್ಣಿನ ರೋಡು, ಆ ಥರ ಹೈವೇ ರೋಡಿಲ್ಲ. ಒಂದು ಮೂರು ಕಿಲೋಮೀಟ್ರ್ ಹೋದರೆ ಈ ರೋಡ್ ಬಿಟ್ಟು ಹೋಗುತ್ತೆ. ಇಲ್ಲಿ ಪಾವಗಡದ ಹತ್ತತ್ರ ಇಲ್ಲಿ ಗುಡ್ಡ ನೋಡ್ರಿ ಚೆನ್ನಾಗಿತ್ತು ಅಂತೇಳಿ ವೀಡಿಯೋ ಮಾಡೋಣ ಅಂತ ಹೋದೆ, ಅದು ಸರಿಯಾಗಿ ಬರಲಿಲ್ಲ ವೀಡಿಯೋ. ತುಂಬ ಚೆನ್ನಾಗಿತ್ತು. ನಾನು ಇದೇ ಫಸ್ಟ್ ಟೈಮ್ ಬಂದಿರೋದು ಇಲ್ಲಿ ಪಾವಗಡಕ್ಕೆ. ವೀಡಿಯೋ ಮಾಡೋಕ್ಕೆ ನೀಟಾಗಿ ಆಗಲಿಲ್ಲ, ಯಾಕಂದರೆ ನಮ್ಮ ಮಗಳು ಇದ್ಲು ಜೊತೆಗೆ ಬೈಕಲ್ಲಿ. ಅವಳು ಹಿಂದ್ಗಡೆ ಕೂತಿದ್ಲು, ಮಲಗಿದ್ಲು ಒಂದು ಸ್ವಲ್ಪ ಹೊತ್ತು. ಅವಳನ್ನ ಹಿಡ್ಕೊಂಡು ಕೂತಿದ್ನಲ್ಲ, ಹಂಗಾಗಿ ಆಗಲಿಲ್ಲ. ಇಲ್ಲಿ ಫೈನಲಾಗಿ ಪಾವಗಡ ಎಂಟ್ರಿಯಾಗಿ ಶನಿಮಾತ್ಮ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿ ನಮ್ಮ ಮಗಳು ನೋಡ್ರಿ ಎದ್ದು ನಿಂತಿದ್ದಾಳೆ, ಅವಾಗ ತಾನೇ ನಿದ್ದೆ ನಿದ್ದೆಯಲ್ಲಿ ಎದ್ದಿದ್ದಾಳೆ. ಇವಾಗ ಇಲ್ಲಿ ದರ್ಶನ ಮಾಡೋಣ ಅಂತೇಳಿ ಬಂದ್ವಿ. ಇಲ್ಲಿ ನೋಡ್ರಿ ಇದು ದೇವಸ್ಥಾನ ಪಾವಗಡದ್ದು ಶನೇಶ್ವರ ದೇವಸ್ಥಾನ ಇದು. ಇಲ್ಲಿ ವೀಡಿಯೋ ಮಾಡೋಕ್ಕೆ ತುಂಬ ಜನ ಇದ್ದರು ಫ್ರೆಂಡ್ಸ್, ನೀಟಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅದರಲ್ಲೂ ಹಂಗೆ ಒಂದು ಸ್ವಲ್ಪ ಸ್ವಲ್ಪ ವೀಡಿಯೋ ಜಲ್ದಿ ಜಲ್ದಿ ಮಾಡಿದ್ದೀನಿ. ತುಂಬ ಜನ ಇತ್ತು ಇವತ್ತು, ಶನಿವಾರ ಆಗಿರೋದ್ರಿಂದ ತುಂಬ ಜನ ಬರ್ತಾರೆ ಇಲ್ಲಿ. ನಾವು ಸುಮಾರು ಹೊತ್ತು ಕ್ಯೂ ಅಲ್ಲೇ ನಿಂತು ಕಾದು ದರ್ಶನ ಮಾಡಿದ್ದು. ತುಂಬ ಚೆನ್ನಾಗಿತ್ತು, ಚೆನ್ನಾಗಿ ಅಲಂಕಾರ ಮಾಡಿದರು ದೇವ್ರನ್ನ. ಇಲ್ಲಿ ನಾವು ಕಾಯೆಲ್ಲ ಒಡೆಸ್ಬಿಟ್ಟು ಇಲ್ಲಿ ಎಣ್ಣೆ ಮತ್ತು ಎಳ್ಳು ಎಳ್ಳು ಬತ್ತಿ ಬರುತ್ತಲ್ಲ ಅದನ್ನೆಲ್ಲ ಹಾಕಿ ಕೈ ಮುಗಿದು ಇಲ್ಲಿಂದ ಇಲ್ಲಿ ಫಸ್ಟು ಹೋಗಿದ್ದು. ಇಲ್ಲಿ ನೋಡಿರಿ ಮತ್ತೆ ಪೂಜೆ ಮಾಡ್ಸೋಕ್ಕೆ ಅಂತೇಳಿ ಲೈನಲ್ಲಿ ಹೋಗಿ ಇಲ್ಲೆಲ್ಲ ಕಾ ಹಣ್ಣು ಮತ್ತು ಹೂವು ಎಲ್ಲ ಇಲ್ಲೇ ಇಟ್ಟೋಗ್ಬೇಕು. ಇಲ್ಲಿ ಮೇಲ್ಗಡೆ ಎಷ್ಟು ದೇವರಿದ್ದಾವೆ ನೋಡಿರಿ. ಇವನ್ನೆಲ್ಲ ಇದ್ರ ಬಗ್ಗೆ ನನಗೆ ಅಷ್ಟಾಗಿ ಗೊತ್ತಿಲ್ಲ, ನಾನು ಫಸ್ಟ್ ಟೈಮ್ ಹೋಗಿರೋದ್ರಿಂದ ಹಾಗೆ ನೋಡ್ಕೊಂಡು ನಮ್ಮ ಮನೆಯವ್ರ ಹತ್ರ ಕೇಳ್ತಾ ಇದ್ದೆ. ನಮ್ಮ ಮನೆಯವ್ರಿಗಂದರೆ ಹೋಗಿದ್ದಾರೆ, ಅವ್ರಿಗೆ ಗೊತ್ತಿದೆ. ಇಲ್ಲಿ ಒಳಗಡೆ ಇಲ್ಲಿ ಶನೇಶ್ವರ ಸ್ವಾಮಿ ಇಟ್ಟಿದ್ದಾರೆ, ಅದು ನೀಟಾಗಿ ಕಾಣಿಸ್ತಿಲ್ಲ. ಇಲ್ಲೆಲ್ಲ ಅಡ್ಡಡ್ಡ ಭಕ್ತಾದಿಗಳು ಬರ್ತಿದ್ರು ವೀಡಿಯೋ ಮಾಡೋಕ್ಕೆ. ನೋಡಿ ಅಷ್ಟು ಅಷ್ಟರಲ್ಲೂ ನಾನು ಎಷ್ಟು ವೀಡಿಯೋ ಮಾಡಿದ್ದೀನಿ, ದಯವಿಟ್ಟು ಬೇಜಾರಾಗಬೇಡ್ರಿ. ನೋಡಿ ಫ್ರೆಂಡ್ಸ್, ಅದು ಇದು ದೇವರು ಹಿಂದ್ಗಡೆಯಿಂದನೂ ಇಟ್ಟಿದ್ದಾರೆ. ಇಲ್ಲಿ ಕೈ ಮುಗಿದು ಬಂದು ಇದು ಸೈಡಲ್ಲಿ ತೆಗ್ದಿರೋದು, ವೀಡಿಯೋ ಮಾಡಿರೋದು.
ಚೆನ್ನಾಗಿ ಅಲಂಕಾರ ಮಾಡಿದರು ಫ್ರೆಂಡ್ಸ್. ನೋಡಿದರೆ ಒಂದು ಸ್ವಲ್ಪ ನೆಮ್ಮದಿ ಅನಿಸುತ್ತೆ ಅಲ್ಲಿ ದೇವಸ್ಥಾನದೊಳಗಡೆ ಹೋದರೆ. ನನಗಂತೂ ತುಂಬ ಖುಷಿ ಆಯಿತು ದೇವಸ್ಥಾನಕ್ಕೆ ಹೋಗಿ. ಇಷ್ಟೊಂದೆಲ್ಲ ನೋಡ್ಕೊಂಡು ಬಂದ್ವಿ. ಜಾಸ್ತಿ ವೀಡಿಯೋ ಮಾಡೋಕ್ಕಾಗಲ್ಲ ಅಲ್ಲಿ, ಎಲ್ಲ ಬೈತಾರೆ ಮುಂದೆ ಬರ್ರಿ ಮುಂದೆ ಬರ್ರಿ ಅಂತ. ಹಂಗಾಗಿ ಇಷ್ಟರ ಮಟ್ಟಿಗೆ ಮಾಡಿದ್ದೀನಿ ವೀಡಿಯೋನ. ಇಲ್ಲಿ ಮತ್ತೆ ಮುಂದ್ಗಡೆ ದರ್ಶನ ಮಾಡೋಕ್ಕೆ ಅಂತ ಇಲ್ಲೂ ಇಟ್ಟಿದ್ದಾರೆ. ಇಲ್ಲೂ ನೋಡಿಬಿಟ್ಟು ಕೈ ಮುಗಿದು ಇಲ್ಲಿ ಆರತಿ ಎಲ್ಲ ತಗೊಂಡ್ವಿ ಫ್ರೆಂಡ್ಸ್. ಇಲ್ಲಿ ಈ ಸಖತ್ತು ಹೂವು ಮುಡಿಸಿ ಚೆನ್ನಾಗಿ ಡೆಕೋರೇಷನ್ ಮಾಡಿದರು ದೇವ್ರನ್ನೆಲ್ಲ. ಇಲ್ಲಿ ಇದು ಹೊರಗಡೆ, ಇದು ಹೊರಗಡೆಯಿಂದ ವೀಡಿಯೋ ಮಾಡಿರೋದು. ಇಲ್ಲೂ ಪೊಲೀಸ್ನವರು ಜಾಸ್ತಿ ಫೋನ್ ಯೂಸ್ ಮಾಡಬೇಡ್ರಿ, ಇದು ಮಾಡಬೇಡ್ರಿ ಅಂತೇಳಿ ಸ್ಟ್ರಿಕ್ಟು ತುಂಬ. ಹಂಗಂದ್ರೆ ನಾವು ಸ್ವಲ್ಪ ಹಂಗೆ ವೀಡಿಯೋ ಮಾಡ್ಕೊತ ಇದ್ವಿ. ನಮ್ಮ ಹಸ್ಬೆಂಡು ಮತ್ತು ನಮ್ಮ ಮಗಳು ನಿಂತಿದ್ದಾರೆ ನೋಡಿರಿ. ಈ ರೀತಿ ಇತ್ತು ಶನಿಮಾತ್ಮ ದೇವಸ್ಥಾನ. ನಾವು ದೇವಸ್ಥಾನದಿಂದ ಹೊರಟು ಊಟ ಮಾಡೋಗಿರಲಿಲ್ಲ, ಹಾಗಾಗಿ ಇಲ್ಲೇ ಒಂದು ಹೋಟ್ಲಲ್ಲಿ ಹೋಗಿದ್ವಿ. ಅಲ್ಲಿ ಚಪಾತಿ ಮತ್ತು ಸೊಪ್ಪಿನ ಸಾರು ಕೊಟ್ಟಿದ್ದರು. ಚಪಾತಿ ಅಂದರೆ ನಮ್ಮ ಸೈಡ್ ಥರ ಕಮ್ಮಿ ಇಲ್ಲ ಫ್ರೆಂಡ್ಸು, ದೊಡ್ಡ ಚಪಾತಿ ಎರಡು ತಿನ್ನೋಷ್ಟರಲ್ಲಿ ಸುಸ್ತಾಗುತ್ತೆ. ಇಲ್ಲಿ ಪಾವಗಡ ಬಿಟ್ಟು ಬರ್ತಿರ್ಬೇಕಾದ್ರೆ ಇಲ್ಲಿ ಒಂದು ದೇವಸ್ಥಾನ ಕಾಣಿಸ್ತಿತ್ತು. ಅದೇ ಯಾವ ದೇವಸ್ಥಾನ ಅಂತ ಗೊತ್ತಿಲ್ಲ, ಹಾಗೆ ವೀಡಿಯೋ ಮಾಡ್ಕೊತಾ ಇದ್ದೀನಿ. ಮೇಲ್ಗಡೆ ಇದೆ, ಗುಡ್ಡದ ಮೇಲ್ಗಡೆ. ನಾನು ಹಂಗೆ ಝೂಮ್ ಮಾಡಿ ವೀಡಿಯೋ ಮಾಡಿದ್ದೀನಿ. ನಿಮಗೆ ಯಾರಿಗಾದರೂ ಇದು ಯಾವ ದೇವಸ್ಥಾನ ಅಂತ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ನಮಗೆ ಗೊತ್ತಿಲ್ಲ, ಇನ್ನೂ ಹೊಸ್ದಾಗೆ ಮಾಡ್ತಾಯಿದ್ದಾರೆ ಅನಿಸುತ್ತೆ, ಕಟ್ತಿದ್ರು. ಅದನ್ನು ಹಂಗೇನೆ ವೀಡಿಯೋ ಮಾಡ್ಕೊಂಡು ಬಂದೆ. ಇಲ್ಲಿಂದ ನೆಕ್ಸ್ಟು ಬರ್ತಿದ್ವಿ. ನಮ್ಮ ಮಗಳು ನೋಡ್ರಿ ಇಲ್ಲಿ, ಅವಳು ಬೈಕ್ ಹೊಡಿತಿದ್ಲು. ನೋಡ್ರಿ ಯಾವ ರೀತಿ ಹೊಡಿತಾಳೆ, ಡ್ಯಾನ್ಸ್ ಮಾಡ್ಕೊಂಡು. ನಾನು ಬೈಕ್ ಹೊಡಿತೀನಿ ಕೈ ಬಿಡು ಅಂತೇಳಿ ಅವ್ರ ಅಪ್ಪಗೆ ಹೇಳ್ತಿದ್ಲು. ಅವ್ರ ಅಪ್ಪ ನಾನು ಕೈ ಬಿಟ್ಟರೆ ನಾವೆಲ್ಲ ಬೀಳ್ತೀವಿ ಅಂತ ಹೇಳ್ತಿದ್ರು. ತುಂಬ ಖುಷಿಯಾಗಿ ಹೋಗ್ತಿದ್ಲು. ಇವಳು ನನಗೆ ಡೈರೆಕ್ಟ್ ನಾವು ನಮ್ಮ ಊರಿಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ನಾವು ಕರ್ಕೊಂಡೋದ್ರೆ ನಾಳೆ ಅವ್ರು ಬಂದು ಮತ್ತೆ ರಿಟರ್ನ್ ಅವಳನ್ನ ಸೋಮವಾರ ಕರ್ಕೊಂಡು ಹೋಗ್ತಾರೆ, ಅಲ್ಲೇನು ಬಿಡಲ್ಲ. ಇವಾಗ ನಮ್ಮ ಜೊತೆಗೆ ನಾವು ಹೋಗಿರೋದ್ರಿಂದ ಅಳ್ತಾಳೆ ಅಂತೇಳಿ ನಾವು ಕರ್ಕೊಂಡು ಊರಿಗೆ ಹೋಗ್ತಾ ಇದ್ದೀವಿ ನಮ್ಮೂರಿಗೆ. ಇದು ಧರ್ಮಪುರ ಬಿಟ್ಟು ಆಲ್ರೆಡಿ ನಾವು ನಮ್ಮೂರು ರೋಡಲ್ಲಿ ರೀಚ್ ಆಗಿದ್ದೀವಿ. ಇವಳು ಬೈಕ್ ಹೊಡಿತಿದ್ಲಲ್ಲ, ಹಂಗೆ ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತೇಳಿ ವೀಡಿಯೋ ಮಾಡ್ಕೊತಿದ್ದೆ. ಆಮೇಲೆ ಅವಳು ವೀಡಿಯೋ ಮಾಡ್ಕೋಬೇಡ ಅಂತ ಹೇಳ್ತಿದ್ಲು. ಇಲ್ಲಿ ಫೈನಲಾಗಿ ನಾವು ಊರಿಗೆ ಬಂದ್ವಿ. ಇವಳು ಸ್ನೇಹ ಅಂತ, ನಮ್ಮ ಅದೇ ದೊಡ್ಡ ನಾದಿನಿ ಮಗಳು. ಇವಳು ಮೊಳಕಾಲ್ಮೂರಲ್ಲಿ ಓದ್ತಿರೋದು, ಕಿತ್ತೂರಾಣಿ ಅಲ್ಲ ಮೊರಾರ್ಜಿ ಸ್ಕೂಲಲ್ಲಿ. ಇವಳನ್ನು ಕರ್ಕೊಂಬಂದಿದ್ವಿ ಮನೆಗೆ. ತುಂಬ ದಿನ ಆಗಿತ್ತು, ಅಂದರೆ ಟೂ ಮಂತ್ಸ್ ಆಯಿತು ಅವಳು ಹೋಗಿ. ಅದೇ ಅವ್ರ ಅಪ್ಪ ಮಿಲ್ಟ್ರಿಯಿಂದ ಬಂದಿದ್ರಲ್ಲ, ಹಂಗಾಗಿ ಕರ್ಕೊಂಡು ಬಂದಿದ್ವಿ. ಹೀಗಿತ್ತು ಫ್ರೆಂಡ್ಸ್ ವೀಡಿಯೋ. ಚೆನ್ನಾಗಿದ್ದರೆ ಲೈಕ್ ಮಾಡಿ.